ನನ್ನ ಹೆಸರು ಡಾಕ್ಟರ್ KS Jagadish ಅಂತ. ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು, ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ, ಜೇನು ಕೃಷಿ ವಿಭಾಗದಲ್ಲಿ ಪ್ರಾಧ್ಯಾಪಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇವತ್ತಿನ ದಿವಸ ತಾವು ನೋಡ್ದಂಗೆ ನಮ್ಮ ಕೃಷಿ ಮೇಳ 2025ರ ಜೇನು ಕೃಷಿ ಮಳಿಗೆನಲ್ಲಿ ನಾವೆಲ್ಲರೂ ಇದ್ದೀವಿ. ಈ ಒಂದು ಮಳಿಗೆನಲ್ಲಿ ತಾವು ಗಮನಿಸಬಹುದಾದ ವಿಷಯ ಏನು ಅಂತಂದ್ರೆ, ಮನುಷ್ಯರಿಗೆ ಅನುಕೂಲಕರವಾಗುವಂತಹ ಜೇನು ಪ್ರಭೇದಗಳು, ಒಂದು ನಾಲ್ಕಾರು ಪ್ರಭೇದಗಳು. ಅಂದ್ರೆ ನೀವು ಭೂಮಂಡಲ ತಗೊಂಡಾಗ ಸುಮಾರು 20,000 ಪ್ರಭೇದಗಳು ಇದಾವೆ ಈ ಭೂಮಂಡಲದ ಮೇಲೆ ಜೇನು ಪ್ರಭೇದಗಳು. ಅದರಲ್ಲಿ ನಾಲ್ಕು ಅಥವಾ ಐದು ಪ್ರಭೇದಗಳನ್ನ ನಾವು ಮನುಷ್ಯರಿಗೆ ಹತ್ತಿರವಾಗಿರ್ತವವು. ಯಾಕಂದ್ರೆ ಅವು ಬಹಳ ನಮ್ಮ ಒಂದು ಮ್ಯಾನಿಪುಲೇಷನ್ಗೆ ಒತ್ತಾಯಕ್ಕೆ ಮೇರೆಗೆ ಅವು ನಮ್ಗೆ ಪರಾಗಸ್ಪರ್ಶ ಮಾಡಿಕೊಡ್ತವೆ. ಇದಲ್ಲದೆ ನಮ್ಗೆ ಉಪಯುಕ್ತವಾದಂತಹ ಉತ್ಪನ್ನಗಳು, ಉದಾಹರಣೆಗೆ ಜೇನುತುಪ್ಪ ಇರ್ಬೋದು, ಪರಾಗಸ್ಪರ್ಶ ಅಲ್ದಲೆ ಜೇನುತುಪ್ಪ, ಜೇನು ಮೇಣ, ಜೇನು ವಿಷ, ರಾಯಲ್ ಜೆಲ್ಲಿ, ಪ್ರಪೋಲಿಸ್, ಸೊ ಇತ್ಯಾದಿ ಈ ತರ ಒಂದು ಅರ್ಧ ಡಜನ್ ಅಷ್ಟು ಉಪಯುಕ್ತವಾದಂತಹ ಉತ್ಪನ್ನಗಳನ್ನ ಮಾನವನಿಗೆ ಇವಾಗಲ್ಲ, ಸುಮಾರು 200 ಮಿಲಿಯನ್, 200 ದಶಲಕ್ಷ ವರ್ಷಗಳಿಂದ ಈ ಭೂಮಂಡಲದ ಮೇಲೆ ಜೇನು ಸಂತತಿಗಳು ಸತತವಾಗಿ ಕೆಲಸ ಮಾಡ್ತಾ ಇದಾವೆ. ಸೊ ಪ್ರಮುಖವಾಗಿ ನಾನು ಹೇಳೋದೇ ಆದ್ರೆ, ನಮ್ಮ ಒಂದು ಭಾರತದ ಒಂದು ಸನ್ನಿವೇಶದಲ್ಲಿ ನಮ್ಮ ಇಂಡಿಯನ್ ಬಿ ಅಂತ ನಾವೇನ್ ಕರಿತೀವಿ, ಏಪಿಸ್ ಸೆರನಾ ಅಂತ ನಾವು ಅದನ್ನ ಆಂಗ್ಲ ಭಾಷೆನಲ್ಲಿ ಕರಿತೀವಿ. ಅದೇ ರೀತಿ ಏಪಿಸ್ ಮೆಲಿಫೆರಾ ಅನ್ನೋದು ಅದು ಯುರೋಪಿಯನ್ ಜೇನು ಅಥವಾ ಇಟಾಲಿ ಜೇನು ಅಂತ ನಾವು ಆಂಗ್ಲ ಭಾಷೆಯಲ್ಲಿ ಕರಿತೀವಿ. ಸೊ ಈ ಎರಡು ಪ್ರಭೇದಗಳು ಮುಖ್ಯವಾಗಿ ನಮ್ಮ ಭರತ ಖಂಡದಲ್ಲಿ ನಾವು ಯಥೇಚ್ಛವಾಗಿ ನಾವು ಬಳಸ್ತಾ ಇದ್ದೀವಿ. ಅದನ್ನ ಪೆಟ್ಟಿಗೆಗೆ ಇಟ್ಟು ಸಾಕುವಂತ ಒಂದು ಅವಕ್ಕೆ ಸಾಮರ್ಥ್ಯ ಇರೋದ್ರಿಂದ, ನಂತರ ತಾವು ನೋಡ್ಬೋದು, ಈ ಬಿಳಿ ಬಣ್ಣದ ಒಂದು ಪೆಟ್ಟಿಗೆ ಏನಿದೆ, ಇದರಲ್ಲಿ ನಾವು ಏಪಿಸ್ ಮೆಲ್ಲಿಫೆರಾ ಜೇನು ದುಂಬಿಗಳನ್ನ ಇಟ್ಟು ಅದರಲ್ಲಿ ಎರಡು ವಿಭಾಗಗಳನ್ನ ತಾವು ಗುರುತಿಸಬಹುದು. ಮೇಲ್ಭಾಗ ಅದು ತುಪ್ಪಕ್ಕೆ ಮೀಸಲಿರುವಂತ ಒಂದು ಜೇನುತುಪ್ಪದ ಕೋಣೆ ಅಥವಾ ಸೂಪರ್ ಚೇಂಬರ್ ಅಂತೀವಿ. ಕೆಳಭಾಗದಲ್ಲಿ ಅದು ಸಂಸಾರ ಕೋಣೆ ಅಂತ ನಾವು ಕರಿತೀವಿ ಅಥವಾ ಬ್ರೂಡ್ ಚೇಂಬರ್ ಅಂತ ಕರಿತೀವಿ. ಅದೇ ರೀತಿ ನಮ್ಮ ತುಡುವೆ ಜೇನು ಅಥವಾ ಏಪಿಸ್ ಸೆರಾನ, ನಾವು ಭಾರತೀಯ ಮೂಲದ ಒಂದು ಜೇನುನೊಣ ಏನಿದೆ, ಅದನ್ನ ನಾವು ಸಣ್ಣ ಪ್ರಮಾಣದ ಪೆಟ್ಟಿಗೆ, ಅದನ್ನ ನಾವು ಏಪಿಸ್ ಸೆರಾನ ಅಂತ ನಾನೇನ್ ಹೇಳಿದೆ ಆಗ್ಲೇ, ಇದರಲ್ಲೂ ಸಹ ಎರಡು ವಿಭಜನೆಗಳಿದಾವೆ ಈ ಪೆಟ್ಟಿಗೆನಲ್ಲಿ. ಮೇಲ್ಭಾಗದಲ್ಲಿ ಅದು ಜೇನು ಕೋಣೆ, ಕೆಳಗಡೆ ಭಾಗದಲ್ಲಿ ಅದು ಸಂಸಾರ ಕೋಣೆ. ಮತ್ತೆ ಈ ರೀತಿಯಾದಂತ ಕೋಣೆಗಳಲ್ಲಿ ನಾವು ಈ ಒಂದು ನಮ್ಮ ತುಡುವೆ ಜೇನು ಏನಿದೆ, ಏಪಿಸ್ ಸೆರನಾ ಅಥವಾ ಏಪಿಸ್ ಸೆರನಾ ಇಂಡಿಕಾ, ಈ ಪ್ರಭೇದಗಳನ್ನ ಇಟ್ಟು ನಾವು ರೈತರು ನಮ್ಮ ದಕ್ಷಿಣ ಭಾರತದಲ್ಲಿ ಯಥೇಚ್ಛವಾಗಿ ಈ ಒಂದು ತುಡುವೆ ಜೇನನ್ನ ಯಥೇಚ್ಛವಾಗಿ ಇಟ್ಕೊಂಡು ತಮ್ಮ ಬೆಳೆಗಳ ಉತ್ಪಾದನೆನ ಹೆಚ್ಚಿಸ್ಕೊಳ್ಳಿಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ನಾನು ಆಗ್ಲೇ ತೋರಿಸ್ದಂಗೆ ನಮ್ಮ ಏಪಿಸ್ ಮೆಲ್ಲಿಫೆರಾ ಅಥವಾ ಯುರೋಪಿಯನ್ ಅಥವಾ ಇಟಾಲಿ ಜೇನು ನಾನೇನಾಗ್ಲೇ ಪ್ರಸ್ತಾವನೆ ಮಾಡಿದೆ. ಈ ಒಂದು ಮೆಲ್ಲಿಫೆರಾ ಜೇನು ಪ್ರಮುಖವಾಗಿ ಉತ್ತರ ಭಾರತದ ಪ್ರದೇಶಗಳಲ್ಲಿ ಆ ಒಂದು ನೈಸರ್ಗಿಕ ಸಂಪನ್ಮೂಲಗಳನ್ನ ಬಳಸ್ಕೊಂಡು ಯಥೇಚ್ಛವಾಗಿ ಉತ್ತರ ಭಾರತದಲ್ಲಿ ಇದನ್ನ ರೈತರು ಮತ್ತು ಜೇನು ಕೃಷಿಕರು ಇದನ್ನ ಅಳವಡಿಸ್ಕೊಂತಾ ಇದ್ದಾರೆ. ಸೊ ಒಟ್ಟಾರೆ ಹೇಳೋದೇ ಆದ್ರೆ ನಮ್ಮ ಒಂದು ಜೇನು ಸಂಪನ್ಮೂಲಗಳನ್ನ ನಾವು ರೈತರಿಗೆ ಇಲ್ಲಿ ಯಾಕೆ ಪ್ರದರ್ಶಿಸ್ತೀವಿ ಅಂದ್ರೆ, ನೀವು ಜೇನುತುಪ್ಪ ಯಥೇಚ್ಛವಾಗಿ ತಯಾರಿಸಿ ಅನ್ನೋ ಉದ್ದೇಶದಿಂದ ಅಲ್ಲ, ನಿಮ್ಮ ನಿಮ್ಮ ಬೆಳೆಗಳಲ್ಲಿ ಪ್ರಮುಖವಾದ ಬೆಳೆಗಳು ಯಾವುದು ಜೇನು ಕೃಷಿ ಅಥವಾ ಜೇನು ಕೃಷಿಯಿಂದ ಪ್ರಭಾವಿತವಾಗುವಂತ ಬೆಳೆಗಳು ಯಾವುದು ಅಂದ್ರೆ ಎಣ್ಣೆಕಾಳು ಬೆಳೆಗಳು, ತೋಟಗಾರಿಕಾ ಬೆಳೆಗಳು, ದ್ವಿದಳ ಧಾನ್ಯದ ಬೆಳೆಗಳು, ಮತ್ತೆ ಪ್ಲಾಂಟೇಶನ್ ಬೆಳೆಗಳು ಮತ್ತು ಈ ಫಾರೆಸ್ಟ್ ಪ್ಲಾಂಟೇಶನ್ಗಳೇನಿರ್ತವೆ ಅವಕ್ಕೆಲ್ಲವಕ್ಕೂ ಕೀಟಗಳಿಂದ ಪರಾಗಸ್ಪರ್ಶ ಆಗೋದು ಅನಿವಾರ್ಯ. ಈ ರೀತಿ ಪರಾಗಸ್ಪರ್ಶ ಕೀಟಗಳನ್ನ ನಾವೇನಾದ್ರೂ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡೋದೇ ಆದ್ರೆ ನಮಗೆ ಆಹಾರ ಸುಭದ್ರತೆಗೆ ದೊಡ್ಡ ಧಕ್ಕೆ ಉಂಟಾಗುತ್ತೆ. ಕೇವಲ 4-6 ವರ್ಷಗಳಲ್ಲಿ ನಮ್ಮ ಆಹಾರ ಉತ್ಪಾದನೆ ಕುಸಿತ ಆಗುತ್ತೆ ಅನ್ನೋದು ಇದು ನನ್ನ ಒಂದು ಸ್ಟೇಟ್ಮೆಂಟ್ ಅಲ್ಲ. ಇದು ಹಿಂದೆ ಫಿಸಿಕ್ಸ್ ವಿಜ್ಞಾನಿ, ಖ್ಯಾತ ಫಿಸಿಕ್ಸ್ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೀನ್ ಅವರು ಹೇಳಿರುವಂತ ಒಂದು ಮಾತು. ಅವರು ಈ ಒಂದು ಕೀಟಗಳ ಒಂದು ಪ್ರಪಂಚದಲ್ಲಿ ಅವರ ಆ ಕೀಟಗಳ ಒಂದು ಪಾತ್ರ ಏನಿದೆ, ಪರಾಗಸ್ಪರ್ಶ ಮಾಡ್ಲಿಕ್ಕೆ ಅವಕ್ಕಿರುವಂತ ಪಾತ್ರವನ್ನ ಅವರು ಸುದೀರ್ಘವಾಗಿ ಅಧ್ಯಯನ ಮಾಡಿ ಅದನ್ನ ಹೇಳಿದ್ರು ಹಿಂದೆ. ಸೊ ಈ ರೀತಿ ನಾವು ಇಲ್ಲಿ ನೀವು ಕಾಣಬಹುದು, ಸಾಮಾನ್ಯವಾಗಿ ಒಂದು ತುಡುವೆ ಜೇನು ಅಥವಾ ಒಂದು ಯುರೋಪಿಯನ್ ಜೇನು ಕುಟುಂಬದಲ್ಲಿ ಮೂರು ವಿಧದ ಅಥವಾ ಮೂರು ಜಾತಿಯ ಒಂದು ಕೀಟಗಳಿರ್ತವೆ ಅಥವಾ ನೊಣಗಳಿರ್ತವೆ. ಒಂದು ಮಾತೃ ಸ್ಥಾನದಲ್ಲಿ ರಾಣಿ ನೊಣ ಇರುತ್ತೆ, ಅದನ್ನ ಕ್ವೀನ್ ಬಿ ಅಂತ ನಾವು ಕರಿತೀವಿ. ಅದು ಏಕೈಕವಾಗಿರ್ತದೆ. ಇದಲ್ಲದೆ ಅದರ ಜೊತೆನಲ್ಲಿ ಅದರ ಸಂತಾನ, ಗಂಡು ಸಂತಾನ ಮತ್ತೆ ಹೆಣ್ಣು ಸಂತಾನ, ಎರಡು ವಿಧದ ಸಂತಾನಗಳಿರ್ತವೆ. ಗಂಡು ಸಂತಾನನ ನಾವು ಡ್ರೋನ್ ಅಂತ ಕರಿತೀವಿ. ಸೊ ಆ ಡ್ರೋನ್ ಅದು ಸುಮಾರು ಒಂದು 60ರಿಂದ 100 ಸಂಖ್ಯೆನಲ್ಲಿರ್ತವೆ. ಇನ್ನು ಉಳಿದ 99% ಏನಿರುತ್ತೆ ಅವೆಲ್ಲ ವರ್ಕರ್ ಬಿ ಅಥವಾ ಹೆಣ್ಣು ಸಂತತಿನ ನಾವು ಕಾಣಬಹುದು ಒಂದು ಕುಟುಂಬದಲ್ಲಿ. ಸೊ ಸತತವಾಗಿ ಅವಕ್ಕೆ ಒಳ್ಳೆ ಒಂದು ಸಂಪನ್ಮೂಲ ಗುರುತಿಸಿ ತಗೊಂಬಂದು ಆ ಮಾಹಿತಿನ ಒದಗಿಸುವಂತ ಸ್ಕೌಟ್ ನೊಣಗಳಿರ್ತವೆ ಮೊದಲು. ಆ ಸ್ಕೌಟ್ ನೊಣಗಳು ಮೊದಲು ಹೋಗಿ ಇಂಥ ಏರಿಯಾ ಅಥವಾ ಇಂಥ ಒಂದು ಲೊಕೇಶನ್ಗೆ ಹೋಗಿ ಅಲ್ಲಿ ಸರ್ವೆ ಮಾಡ್ಕೊಂಡ್ಬಂದು ಅದರ ಒಂದು ಭಾಷೆನಲ್ಲಿ, ಸಾಮಾನ್ಯವಾಗಿ ಜೇನುನೊಣಗಳಲ್ಲಿ ಎರಡು ವಿಧದ ಭಾಷೆ ಇದೆ, ಒಂದು ನೃತ್ಯ ಭಾಷೆ, ಇನ್ನೊಂದು ಫೆರಮೋನ್ ಭಾಷೆ. ಇವೆರಡೂ ಭಾಷೆಗಳಿಂದ ಅದು ತನ್ನ ಒಂದು ಸರ್ವೆಯ ಡೀಟೇಲ್, ಸರ್ವೆ ಏನ್ ಮಾಡಿರುತ್ತೆ ಅಂದ್ರೆ, ಉದಾಹರಣೆಗೆ ಅದು ಹೊರಗಡೆ ಹೋಗುತ್ತೆ ಫಸ್ಟ್. ಯಾಕಂದ್ರೆ ಒಂದು ಕೆಲಸಗಾರ ನೊಣದ ಆಯುಷ್ಯ ಕೇವಲ 6 ವಾರ, ಒಂದು ರಾಣಿ ನೊಣದ ಆಯುಷ್ಯ 3ರಿಂದ ಸುಮಾರು 7 ವರ್ಷ ಇರುತ್ತದೆ ಒಂದು ರಾಣಿ ನೊಣ. ಸೊ ಗಂಡು ನೊಣದ ಆಯುಷ್ಯ ಕೂಡ ಕೇವಲ ಒಂದು 6ರಿಂದ 8 ವಾರ ಇರುತ್ತೆ ಅಷ್ಟೇ. ಅದು ಪ್ರೌಢಾವಸ್ಥೆಗೆ ಬಂದ್ಮೇಲೆ, ಅಡಲ್ಟ್ ಸ್ಟೇಜ್ ಬಂದ್ಮೇಲೆ ಗಂಡು ಮತ್ತು ಹೆಣ್ಣು ನೊಣಗಳು ಕೇವಲ 6ರಿಂದ 8 ವಾರದಲ್ಲಿ ಸಾವನ್ನಪ್ಪುತ್ತವೆ. ಆ ಇರುವಂತ ಕಾಲಾವಕಾಶದಲ್ಲಿ ಜೇನು ನೊಣಗಳಿಗೆ ಸಾಮಾನ್ಯವಾಗಿ ಕತ್ಲಲ್ಲಿ ಕಣ್ ಕಾಣಲ್ಲ. ಅವು ಏನೇ ಕೆಲಸ ಮಾಡೋದೇ ಆದ್ರೂ ಡೈಯೂರ್ನಲ್ ಅಂತ ನಾವು ಇಂಗ್ಲಿಷ್ ಅಲ್ಲಿ ಕರಿತೀವಿ. ಅಂದ್ರೆ ದೈನಂದಿನ ಚಟುವಟಿಕೆ ಏನು ಅಂದ್ರೆ ಅದು ಪರಾಗ ಮತ್ತೆ ಮಕರಂದ ತರುವಂತ ಎರಡು ಕಾರ್ಯಗಳಲ್ಲಿ ಅದು ನಿರತವಾಗಿ ಅದು ಅದನ್ನ ತೊಡಗಿಸ್ಕೊಂತ ಹೋಗುತ್ತೆ. ಸೊ ಇರುವಂತ ಕೇವಲ ಒಂದು 6 ವಾರದಲ್ಲಿ ಅದು ಹೆಚ್ಚಿನ ರೀತಿನಲ್ಲಿ ಮಕರಂದ ಹೀರ್ಕೊಂಡು ಅದನ್ನ ತಂದು ಅದರ ಒಂದು ಪಚನಾ ಶಕ್ತಿಯಿಂದ ಅದನ್ನ ಜೇನುತುಪ್ಪವಾಗಿ ಕನ್ವರ್ಟ್ ಮಾಡುತ್ತೆ. ಈ ಮಕರಂದ ತರುವಂತ ಒಂದು ಪ್ರಕ್ರಿಯೆನಲ್ಲಿ ಅದಕ್ಕೆ ಜೊತೆನಲ್ಲಿ ಪರಾಗ ಕೂಡ ಅಂಟ್ಕೊಳ್ಳುತ್ತೆ. ಸೊ ಇದು ಅದರ ಒಂದು ದೈನಂದಿನ ಚಟುವಟಿಕೆ. ಕೇವಲ ಒಂದು 42, 45 ದಿನಗಳಲ್ಲಿ ಅದು ಸಾವನ್ನಪ್ಪಕ್ ಮುಂಚೆ ಸತತವಾಗಿ ಈ ಸಂಪನ್ಮೂಲಗಳನ್ನ ತಂದು ತಂದು ಗೂಡ್ನಲ್ಲಿ ಇಡ್ತಾ ಹೋಗುತ್ತೆ. ಯಾವಾಗ ಪರಾಗದ ಒಳಹರಿವು ಜಾಸ್ತಿ ಆಗುತ್ತೆ, ರಾಣಿ ಒಂದು ರಾಯಲ್ ಜೆಲ್ಲಿ ಅಂತ ಒಂದು ಆಹಾರದ ಉತ್ಪಾದನೆ ಜಾಸ್ತಿ ಆಗುತ್ತೆ. ಈ ರಾಯಲ್ ಜೆಲ್ಲಿ ಯಥೇಚ್ಛವಾಗಿ ರಾಣಿ ನೊಣಕ್ಕೆ ಈ ದಾದಿ ನೊಣಗಳು ಕೊಡ್ತಾ ಹೋದ್ರೆ ರಾಣಿ ನೊಣದ ಒಂದು ಸಂತಾನೋತ್ಪತ್ತಿ ಕ್ರಿಯೆ ಹೆಚ್ಚಳ ಆಗಿ ಅದು ಹೆಚ್ಚಿನ ಮಟ್ಟಕ್ಕೆ ಅದು ಸಂತಾನೋತ್ಪತ್ತಿ ಮಾಡ್ತಾ ಹೋಗುತ್ತೆ. ಸೊ ಇಲ್ಲಿ ಒಂದು ಕುಟುಂಬದಲ್ಲಿ ಇಕ್ಕಟ್ಟಾದಾಗ ಆ ಕುಟುಂಬ ವಿಭಜನೆ ಆಗುತ್ತೆ. ಅವು ವಿಭಜನೆ ಆಗೋದನ್ನ ನಾವು ಸ್ವಾರ್ಮಿಂಗ್ ಅಂತ ಕರಿತೀವಿ. ಸೊ ಅದು ನ್ಯಾಚುರಲ್ ಆಗಾದ್ರೆ ಅಥವಾ ನೈಸರ್ಗಿಕವಾಗಾದ್ರೆ ಅದನ್ನ ಸ್ವಾರ್ಮಿಂಗ್ ಅಂತೀವಿ. ಇಲ್ಲ, ಅದು ಡಿವೈಡ್ ಆಗಕ್ ಮುಂಚೆ ನಾವೇ ಅವನ್ನ ಡಿವೈಡ್ ಮಾಡಿ ಒಂದ್ ಕುಟುಂಬನ ಎರಡು, ಎರಡನ್ನ ನಾಲ್ಕು ಮಾಡ್ಕೋಬಹುದು. ಸೊ ಇದು ಸಾಮಾನ್ಯವಾಗಿ ಒಂದು ಕೌಶಲ್ಯ ಉಳ್ಳಂತಹ ಒಂದು ಉದ್ಯಮ. ಸೊ ಇದಕ್ಕೆ ಮೊದಲು ತಾವುಗಳು ರೈತರಲ್ಲಿ ನಾನೇನ್ ವಿನಂತಿ ಮಾಡ್ತೀನಿ ಅಂದ್ರೆ, ಅವ್ರು ಮೊದಲು ತರಬೇತಿ ತಗೋಬೇಕು. ತರಬೇತಿ ಒಂದು ಅಥವಾ 2 ದಿನ ತರಬೇತಿ ಪಡ್ಕೊಂಡ್ಮೇಲೆ ಅವ್ರಿಗೆ ಒಳ್ಳೆ ಧೈರ್ಯ ಬರುತ್ತೆ, ಕಾನ್ಫಿಡೆನ್ಸ್ ಬರುತ್ತೆ. ಸೊ ಜೇನು ಕೃಷಿನಲ್ಲಿ ಹೆಚ್ಚಿನ ಒಂದು ಸ್ಕಿಲ್ ಓರಿಯೆಂಟೆಡ್ ಆದ್ರಿಂದ ಹೆಚ್ಚಿನ ರೀತಿನಲ್ಲಿ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ರೈತರುಗಳು ಅಥವಾ ಜನಸಾಮಾನ್ಯರು ಬಂದು ತರಬೇತಿ ಕೊಡ್ತಾ ಇರ್ತೀವಿ ನಾವು. ಪ್ರತಿ 2 ತಿಂಗಳಿಗೊಮ್ಮೆ ಅಥವಾ 1.5 ತಿಂಗಳಿಗೊಮ್ಮೆ ನಾವು ತರಬೇತಿ ಕೊಡ್ತಾ ಇರ್ತೀವಿ ಜೇನು ಕೃಷಿನಲ್ಲಿ. ಸೊ ನಮ್ಮ ವಿಳಾಸನ ಆಗ್ಲೇ ನಾನು ಹೇಳಿದ್ದೀನಿ, ನಮ್ಮ ವಿಳಾಸಕ್ಕೆ ಸಂಪರ್ಕ ಇಟ್ಕೊಳ್ಳಿ. ನನ್ನ ಫೋನ್ ನಂಬರ್ ಸಹ ನಾನು ನಿಮ್ಗೆ ಹೇಳಿರ್ತೀನಿ. ನನ್ನ ದೂರವಾಣಿ ಸಂಖ್ಯೆ 9341960569. ಸೊ ಈ ದೂರವಾಣಿ ಸಂಖ್ಯೆ ನೀವು ಸಂಪರ್ಕ ಮಾಡಿದ್ರೆ 24/7 ಯಾವಾಗ ಬೇಕಾದ್ರೂ ನಿಮ್ಗೆ ಜೇನು ಕೃಷಿ ಬಗ್ಗೆ ಮಾಹಿತಿ ಅಥವಾ ಅದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ಲಿಕ್ಕೆ ನಾವು ಸತತವಾಗಿ ನಾವು ನಿಮ್ಗೆ ನಿಮ್ಮೊಡನೆ ಇರ್ತೀವಿ ಅಂತ ಹೇಳಿ, ನನಗೆ ಕಾಲಾವಕಾಶ ಅಥವಾ ನಮಗೊಂದು ಆಸ್ಪದ ಮಾಡಿಕೊಟ್ಟಂತ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಜಿಕೆವಿಕೆ ಬೆಂಗಳೂರು, ನನ್ನ ಮಾತೃ ಸಂಸ್ಥೆಯಾದ ನನ್ನ ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ವಂದಿಸುತ್ತಾ, ನಿಮ್ಮ ಚಾನಲ್ಗೂ ವಂದಿಸುತ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Thanks.